ಓಂ ಅರಹಂ ನಮಃ. ಶ್ರೀ ವೃಷಭನಾಥಾಯ ನಮಃ. ಶ್ರೀ ಮಾನತುಂಗಾಚಾರ್ಯ ದೇವ ವಿರಚಿತ ಭಕ್ತಾಮರ ಸ್ತೋತ್ರ ಹದಿನೇಳು. ನಾಸ್ತಂ ಕದಾಚಿದುಪಯಾಸಿ ನಾರಾಹುಗಮ್ಯಃ ಸ್ಪಷ್ಟೀಕರೋಷಿ ಸಹಸಾ ಯುಗಪಜ್ಜಗಂತಿ ನಾಂಭೋಧರೋದರ ನಿರುದ್ಧ ಮಹಾಪ್ರಭಾವಃ ಸೂರ್ಯಾತಿಶಾಯಿ ಮಹಿಮಾಸಿ ಮುನೀಂದ್ರಲೋಕೇ. ಈ ಶ್ಲೋಕದ ಪದಗಳ ಅರ್ಥ ಹೀಗಿವೆ. ಮುನೀಂದ್ರ ಅರ್ಥಾತ್ ಮುನಿಶ್ರೇಷ್ಠರೇ, ಲೋಕೆ ಅರ್ಥಾತ್ ಲೋಕದಲ್ಲಿ, ಕದಾಚಿತ್ ಅರ್ಥಾತ್ ಯಾವಾಗಲೂ, ಅಸ್ತಂ ಅರ್ಥಾತ್ ಮುಳುಗುವುದು, ನ ಅರ್ಥಾತ್ ಇಲ್ಲ, ರಾಹುಗಮ್ಯ ಅರ್ಥಾತ್ ರಾಹುವಿನಿಂದ ಮರೆಯಾಗಿ, ನೊಪಯಾಸಿ ಅರ್ಥಾತ್ ಆಗುವುದಿಲ್ಲ, ಯುಗಪತ್ ಅರ್ಥಾತ್ ಏಕಕಾಲದಲ್ಲಿ, ಸಹಸಾ ಅರ್ಥಾತ್ ಬೇಗನೆ, ಜಂಗಂತಿ ಅರ್ಥಾತ್ ಲೋಕಗಳನ್ನು, ಸ್ಪಷ್ಟೀಕರೋಷಿ ಅರ್ಥಾತ್ ಸ್ಪಷ್ಟವಾಗಿ ಮಾಡುತ್ತೀರಿ, ಅಂದರೆ ಮಹಿಮೆಯನ್ನು ಪ್ರಕಟಿಸುತ್ತೀರಿ ಎಂದರ್ಥ. ಆಂಬೋದರೋದರ ಅರ್ಥಾತ್ ಮೇಘ ಮಧ್ಯದಿಂದ, ವಿರುದ್ಧ ಅರ್ಥಾತ್ ತಡೆಯಾಗುವ, ಮಹಾಪ್ರಭಾವ ಅರ್ಥಾತ್ ಸಾಮರ್ಥ್ಯವುಳ್ಳ, ಸೂರ್ಯಾತಿಶಾಯಿ ಅರ್ಥಾತ್ ಸೂರ್ಯನನ್ನು ಮೀರಿಸಿದ, ಮಹಿಮಾಸಿ ಅರ್ಥಾತ್ ಮಹಿಮೆ ಉಳ್ಳವರಾಗಿರುತ್ತೀರಿ. ಈ ಶ್ಲೋಕಗಳ ಭಾವಾರ್ಥ ಹೀಗಿವೆ.
ಮುಕ್ತಿಯನ್ನು ಪಡೆಯಲು ಇಚ್ಛಿಸುವ ಮುನಿಗಳಿಗೆ ಪ್ರಭುವಾದ ಹೇ ಜಿನೇಂದ್ರರೇ, ತಮ್ಮ ಮಹಿಮೆಯು ಸೂರ್ಯನಿಗಿಂತಲೂ ಉತ್ಕೃಷ್ಟವಾದದ್ದು. ಸೂರ್ಯನು ಮುಳುಗುತ್ತಾನೆ, ಸೂರ್ಯನು ರಾಹುವಿನಿಂದ ಮರೆಯಾಗುತ್ತಾನೆ. ಸೂರ್ಯನು ಲೋಕದ ಒಂದು ಭಾಗವನ್ನು ಮಾತ್ರ ಬೆಳಗುತ್ತಾನೆ. ಸೂರ್ಯನಿಗೆ ಮೋಡವು ಮುಚ್ಚಿದಾಗ ಅವನ ಕಾಂತಿಯು ಕುಂದುತ್ತದೆ. ಆದರೆ ತಾವಾದರೂ ಎಂದೂ, ಅಂದರೆ ರಾತ್ರಿ ಮೊದಲಾದ ಸಮಯಗಳಲ್ಲಿಯೂ ಅಸ್ತರಾಗುವುದಿಲ್ಲ. ಇಲ್ಲಿ ರಾಹು ಶಬ್ದದಿಂದ ಕೃಷ್ಣವರ್ಣವನ್ನು ಗ್ರಹಿಸಿ ಜಿನೇಂದ್ರ ಮಹಿಮೆಯ ಮುಂದೆ ದುಷ್ಕೃತ್ಯಗಳು ವ್ಯಾಪಿಸುವುದಿಲ್ಲವೆಂದು ತಿಳಿಯಬೇಕು. ಹೇ ಜಿನೇಂದ್ರರೇ, ಒಂದೇ ಸಮಯದಲ್ಲಿ ಸಮಸ್ತ ಲೋಕಗಳಲ್ಲೂ ತಮ್ಮ ಕೇವಲ ಜ್ಞಾನದ ಮಹಿಮೆಯನ್ನು ಪ್ರಕಟಿಸುವಿರಿ. ಮೇಘಗಳಿಂದ ಆವೃತರಾಗುವುದಿಲ್ಲ. ಇಲ್ಲಿ ಆಂಬೋದರ ಮೋಡ ಶಬ್ದದಿಂದ ಮತಿ, ಶ್ರುತ, ಅವಧಿ, ಮನಃಪರ್ಯಾಯ ಮತ್ತು ಕೇವಲ ಜ್ಞಾನಗಳನ್ನು ಗ್ರಹಿಸಬೇಕು. ಪಂಚ ಜ್ಞಾನದ ಪ್ರಭೆಯನ್ನು ಮತ್ಯಾವುದೂ ಅಜ್ಞಾನಾಂಧಕಾರವು ಮುಚ್ಚಲಾರದು ಎಂದು ಭಾವವು. ಈ ಕಾರಣಗಳಿಂದ ಭಗವಜ್ಜಿನೇಂದ್ರರು ಸೂರ್ಯನಿಗಿಂತಲೂ ಹೆಚ್ಚು ಮಹಿಮೆಯುಳ್ಳವರಾಗಿರುವರೆಂದು ಭಾವವು.